ಕೃಷಿ ಸಚಿವ ಚಲುವನಾರಾಯಣ ಸ್ವಾಮಿ ಇವರ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವಾಸುದೇವ ಮೇಟಿ ಬಣದ ವತಿಯಿಂದ ಮನವಿ ಸಲ್ಲಿಸಿದ್ದಾರೆ. ಇನ್ನು ಚಿತ್ರದುರ್ಗ ಜಿಲ್ಲೆಯ ರೈತರು ಸಾಲ ಸೋಲ ಮಾಡಿ ಬಂಗಾರಗಳನ್ನು ಒಡವೆ ಇಟ್ಟು ಗಿರವಿ ಇಟ್ಟು ಬಿತ್ತನೆ ಮಾಡಿ ಮುಗಿಲು ನೋಡುವಂತಹ ಸಂದರ್ಭದಲ್ಲಿ ತುಂತುರು ಮಳೆ ಬಂದು ರೈತರ ಬೆಳೆಯುವ ಎಲ್ಲ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಬೇಕಾಗಿದೆ. ರೈತರು ಗೊಬ್ಬರದ ಅಂಗಡಿಗಳಿಗೆ ಹೋಗಿ ಯೂರಿಯಾ ಕೊಡಿ ಎಂದರೆ ಕೇಳಿದರೆ ಒಂದು ಯೂರಿಯಾ ಪ್ಯಾಕೆಟ್ಗೆ ಏಳ್ನೂರ ಐವತ್ತು ರೂಗಳನ್ನು ಕೇಳುತ್ತಿದ್ದಾರೆ. ನಮಗೆ ಲಿಂಕ್ ಬೇಡ ಎಂದು ಹೇಳಿದರೆ ನಮಗೆ ಗೊಬ್ಬರ ಕೊಡುವುದಿಲ್ಲ ಅಂತಹ ವಾಪಸ್ಸು ಕಳಿಸುತ್ತಿದ್ದಾರೆ. ಇದಕ್ಕೆ ಕೃಷಿ ಮಂತ್ರಿಗಳು ಶಾಮೀಲು ಆಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ. ಹಾಗಾಗಿ ರೈತರ ಜೀವನದಲ್ಲಿ ಚೆಲ್ಲಾಟವಾಡಬೇಡಿ ಕೃಷಿ ಮಂತ್ರಿಗಳೇ, ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವಾಸುದೇವಿ ಮೇಟಿ ಬಣದ ವತಿಯಿಂದ ಈ ಒಂದು ಪ್ರವಾಸಿ ಮಂದಿರದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ಮೂಲಕ ಬಂದು ಈ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ.
ಒಂದು ತಿಂಗಳಿಂದ ಮಳೆನೇ ಬಂದಿರಲಿಲ್ಲ, ಈಗ ತುಂತುರು ಮಳೆ ಬಂದಿದೆ, ಅದೇನು ಫುಲ್ ಮಳೆ ಬಂದಿಲ್ಲ. ಇಂಥ ಸಂದರ್ಭದಲ್ಲಿ ರೈತರು ಬೆಳೆ ಬೆಳೆಯುವಂಥ ಎಲ್ಲ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಬೇಕಾಗಿದೆ. ಕೃಷಿ ಅಧಿಕಾರಿಗಳಿರ್ಬೋದು, ಸಚಿವರು ಇರ್ಬೋದು, ರೈತರ ಬಗ್ಗೆ ಯಾರು ಕಾಳಜಿ ಮಾಡ್ತಿಲ್ಲ. ಇದು ನಮ್ಮ ಇದು ಕೃಷಿ ಅಧಿಕಾರಿಗಳು ಮುಂಚಿತವಾಗಿಯೇ ಇಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಏನು ಗೊಬ್ಬರ ಬೇಕಂತಂದೇಳಿ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಇವರು ಕಾಳಜಿ ಇಲ್ದಿದ್ದ ಸಂದರ್ಭದಲ್ಲಿ ಯಾರು ಜವಾಬ್ದಾರಿ ತಗೊಂಡಿಲ್ಲ. ಯೂರಿಯಾ ಗೊಬ್ಬರ ಲೈ ಮುನ್ನೂರು ನಾನ್ನೂರು ಮೀಟ್ರ್ ಗಟ್ಟಲೆ ರೈತರು ಕ್ಯೂ ನಿಂತ್ಕೊಂಡು ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಅಷ್ಟೇ ಕೊಡ್ತಿದ್ದಾರೆ. ರೈತರು ಇನ್ನು ತಗೊಂಡೋಗಿ ಹೊಲಕ್ಕೆ ಹಾಕ್ಬೇಕೋ ಇಲ್ಲ ದಿವಸ ಊಟ ಮಾಡ್ಬೇಕಾದ್ರೆ ಉಪ್ಪಿಗೆ ಹಾಕ್ಕೋಬೇಕೋ ಗೊತ್ತಾಗ್ತಿಲ್ಲ. ಕೃಷಿ ಅಧಿಕಾರಿಗಳು ಹೇಳ್ತಾರೆ ಎರಡು ಪ್ಯಾಕೆಟ್ ಕೊಟ್ಟರೆ ಸಾಕಂತಂದೇಳಿ. ಎರಡು ಪ್ಯಾಕೆಟ್ ಕೊಟ್ಟರೆ ಒಂದು ಎಕರೆ ಎರಡು ಎಕರೆಗೆ ಹಾಕ್ಬೋದು, ಇನ್ನು ಉಳಿದ ಜಮೀನಿಗೆ ಏನು ಹಾಕ್ಬೇಕಂತಂದೇಳಿ ಕೃಷಿ ಅಧಿಕಾರ ಕೃಷಿ ಅಧಿಕಾರಿಗಳು ಹೇಳ್ಬೇಕಾಗ್ತದೆ. ಈಗ ರೈತರು ಏನು ಒಂದು ಬೆಳೆ ಬ ಹಗಲೆಲ್ಲ ಮಳೆ ಬರೋದಿಲ್ಲ, ಒಂದ್ಸಲಿ ಮಳೆ ಬಂದೈತೆ. ಈಗ ಗೊಬ್ಬರ ಹಾಕಿ ಯೂರಿಯಾ ಗೊಬ್ಬರ ಹಾಕಿದ್ರೆ ಮಾತ್ರ ಬೆಳೆಗಳು ಬೆಳಗಣವಾಗಿ ನಮಗೆ ಫಸಲು ಸಿಗ್ತತೆ. ಇಂಥ ಸಂದರ್ಭದಲ್ಲಿ ಇವ್ರು ಗೊಬ್ಬರನ ಕೊಟ್ಟಿಲ್ಲ ಅಂತಂದು ಹೇಳಿದ್ರೆ ಕೃಷಿ ಮಂತ್ರಿಗಳು ಚಲುವರಾಯ ಸ್ವಾಮಿ ಅನಾಲಾಯಕು, ರೈತರ ಬಗ್ಗೆ ಕಾಳಜಿ ಇಲ್ಲ ಅವರು. ಈ ಕೂಡಲೇ ರಾಜೀನಾಮೆ ಕೊಡ್ಬೇಕಂತಂದೇಳಿ ಒತ್ತಾಯ ಮಾಡ್ತಿದ್ದೆ ಸರ್.